ಅಂಬಿ ಕುಟುಂಬದೊಂದಿಗಿನ ದರ್ಶನ್ ಅವರ ಸಂಬಂಧ ಮತ್ತಷ್ಟು ಹಳಸ್ತಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ದರ್ಶನ್ ಅವರಿಂದ ಮತ್ತಷ್ಟು ಅಂತರ ಕಾಯ್ದುಕೊಂಡಿದ್ದಾರಾ ಸುಮಲತಾ ಅವರು ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ದರ್ಶನ್ ಅವರ ಬಗ್ಗೆ ಮಾತನಾಡೋದಕ್ಕೂ ಕೂಡ ಸುಮಲತಾ ಅವರು ನಿರಾಕರಣೆ ಮಾಡಿದ್ರು. ಜೈಲಿನಲ್ಲಿ ಇದ್ದಾಗಲೂ ದರ್ಶನ್ ಅವರನ್ನ ಸುಮಲತಾ ಭೇಟಿಯಾಗಲೇ ಇಲ್ಲ. ಜೈಲಿನಿಂದ ಬಿಡುಗಡೆ ನಂತರವೂ ಕೂಡ ದರ್ಶನ್ ಅವರಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಹೀಗಾಗಿ ದರ್ಶನ್ ಜೊತೆ ಮಾತಾಡಿದ್ರ ಎಂಬ ಪ್ರಶ್ನೆಗೆ ಯಾವುದೇ ರಿಯಾಕ್ಷನ್ ಕೊಡಲಿಲ್ಲ. ಹೀಗಾಗಿ ಸಾಕಷ್ಟು ಪ್ರಶ್ನೆಗಳು ಎದುರಾಗ್ತಾ ಇದೆ. ಬೇರೆ ಬೇರೆ ವಿಷಯಗಳು ಇದ್ದಾವೆ, ಅದರ ಬಗ್ಗೆ ಮಾತನಾಡೋಣ ಅಂತ ಸುಮಲತಾ ಅವರ ಉತ್ತರ ಇದು. ನಯವಾಗಿಯೇ ದರ್ಶನ್ ಅವರ ಅಭಿಮಾನಿಗಳಿಗೆ ಸುಮಲತಾ ಅವರು ಕಿವಿ ಮಾತು ಹೇಳಿದ್ರ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ನಾನು ಯಾವ ನಟನ ಅಭಿಮಾನಿಗಳಿಗೂ ವಿಶೇಷವಾಗಿ ಹೇಳಲ್ಲ, ಈ ರೀತಿ ಯಾರೂ ಮಾಡ್ ಮಾತಾಡಬೇಡಿ. ನಿಮ್ಮ ಬದುಕಿನ ಬಗ್ಗೆ ಗಮನ ಹರಿಸಿ, ನಿಮ್ಮ ಕುಟುಂಬ ಭವಿಷ್ಯ ಬಗ್ಗೆ ಗಮನ ಇಟ್ಟು ಪೋಸ್ಟ್ಗಳನ್ನು ಮಾಡಿ ಅಂತ ಅವರು ಕಿವಿ ಮಾತು ಹೇಳಿದ್ದಾರೆ.
ಒಂದಷ್ಟು ಅಲ್ಲ ಮುನಿಸು ಇದಾನವ ಮಾತುಗಳೇ ಬಿಟ್ಕೊಂಡು. ನೀವು ದರ್ಶನ್ ಅವ್ರ ಹತ್ರ ಏನಾರ ಮಾತಾಡಿದ್ರ ಮೇಡಮ್? ಈ ಥರ ಬಂದ್ಮೇಲೆ ಜೆ ಹೊರಗಡೆ ಬಂದ್ಮೇಲೆ ಏನಾದ್ರು ಮಾತಾಡಿದ್ರ ಒಂದಷ್ಟು? ಅಲ್ಲ, ಮುನಿಸು ಇದಾನವ ಮಾತುಗಳೇ ಬಿಟ್ಕೊಂಡು.
Thank you madam.
ನೀವು ದರ್ಶನ್ ಅವ್ರ ಹತ್ರ ಏನಾರ ಮಾತಾಡಿದ್ರ ಮೇಡಮ್? ಈ ಥರ ಬಂದ್ಮೇಲೆ ಜೆ ಹೊರಗಡೆ ಬಂದ್ಮೇಲೆ ಏನಾದ್ರು ಮಾತಾಡಿದ್ರ ಒಂದಷ್ಟು? ಅಲ್ಲ, ಮುನಿಸು ಇದಾನವ ಮಾತುಗಳೇ ಬಿಟ್ಕೊಂಡು.
Thank you madam.
ನೀವು ದರ್ಶನ್ ಅವ್ರ ಹತ್ರ ಏನಾರ ಮಾತಾಡಿದ್ರ ಮೇಡಮ್? ಈ ಥರ ಬಂದ್ಮೇಲೆ ಜೆ ಹೊರಗಡೆ ಬಂದ್ಮೇಲೆ ಏನಾದ್ರು ಮಾತಾಡಿದ್ರ ಒಂದಷ್ಟು? ಅಲ್ಲ, ಮುನಿಸು ಇದಾನವ ಮಾತುಗಳೇ ಬಿಟ್ಕೊಂಡು.
Thank you madam.
ನೀವು ದರ್ಶನ್ ಅವ್ರ ಹತ್ರ ಏನಾರ ಮಾತಾಡಿದ್ರ ಮೇಡಮ್? ಈ ಥರ ಬಂದ್ಮೇಲೆ ಜೆ ಹೊರಗಡೆ ಬಂದ್ಮೇಲೆ ಏನಾದ್ರು ಮಾತಾಡಿದ್ರ ಒಂದಷ್ಟು? ಅಲ್ಲ, ಮುನಿಸು ಇದಾನವ ಮಾತುಗಳೇ ಬಿಟ್ಕೊಂಡು.
Thank you madam.
ನೀವು ದರ್ಶನ್ ಅವ್ರ ಹತ್ರ ಏನಾರ ಮಾತಾಡಿದ್ರ ಮೇಡಮ್? ಈ ಥರ ಬಂದ್ಮೇಲೆ ಜೆ ಹೊರಗಡೆ ಬಂದ್ಮೇಲೆ ಏನಾದ್ರು ಮಾತಾಡಿದ್ರ ಒಂದಷ್ಟು? ಅಲ್ಲ, ಮುನಿಸು ಇದಾನವ ಮಾತುಗಳೇ ಬಿಟ್ಕೊಂಡು.
Thank you madam.
ನೀವು ದರ್ಶನ್ ಅವ್ರ ಹತ್ರ ಏನಾರ.
ಇನ್ನು ಇದು ಸುಮಲತಾ ಅವರ ಒಂದು ಪ್ರತಿಕ್ರಿಯೆ ಆಗಿತ್ತು. ಬಹಳಷ್ಟು ನಯವಾಗಿ ಅವರು ಮಾತನಾಡೋದಕ್ಕೆ ನಿರಾಕರಣೆ ಮಾಡಿದ್ರು. ಬೇರೆ ವಿಚಾರಗಳಿದ್ದಾವೆ, ಅದರ ಬಗ್ಗೆ ಚರ್ಚೆ ಮಾಡೋಣ ಅಂತ ಒಂದು ಕಡೆ ಹೇಳಿದ್ರೆ, ಮತ್ತೊಂದೆಡೆ ಇರಲಿ ಅಭಿಮಾನ ಅದು ಇದು ಮತ್ತೊಂದು ಇದ್ದಿದ್ದೆ. ಆದರೆ ಏನೇ ಒಂದು ಪೋಸ್ಟ್ಗಳನ್ನು ಬರೆಯೋದಾದರೂ, ಏನೇ ಒಂದು ಕಮೆಂಟ್ಗಳನ್ನು ಮಾಡೋದಾದರೂ ನಿಮಗೂ ಒಂದು ಕುಟುಂಬ ಇದೆ, ಅದರ ಬಗ್ಗೆಯೂ ಕೂಡ ಸ್ವಲ್ಪ ಗಮನ ಇಡಿ. ಸಾಮಾಜಿಕ ಚೌಕಟ್ಟಿನಲ್ಲಿ ಕಮೆಂಟ್ಗಳನ್ನು ಮಾಡಬೇಕು, ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಂತ ಅವರು ಕಿವಿ ಮಾತು ಕೂಡ ಹೇಳಿದ್ದಾರೆ ಅಭಿಮಾನಿಗಳಿಗೆ. ಯಾಕಂದರೆ ಸಹಜವಾಗಿ ಯಾರೋ ಅಭಿಮಾನಿಗಳು ಮಾಡಿದಂತಹ ಒಂದು ಕೆಲಸಕ್ಕೆ ಅವರ ಒಂದು ನೆಚ್ಚಿನ ನಟರು ಯಾರಿರ್ತಾರೆ ಅವರ ಇಮೇಜ್ ಕೂಡ ಡ್ಯಾಮೇಜ್ ಆಗುತ್ತೆ. ಈ ವಿಚಾರವೂ ಕೂಡ ದರ್ಶನ್ ಅವರ ಇಮೇಜ್ ಡ್ಯಾಮೇಜ್ ಆಗೋದಕ್ಕೆ ಸಹಜವಾಗಿ ಕಾರಣ ಕೂಡ ಆಗ್ತಾ ಇದೆ. ಹೀಗಾಗಿ ಅಭಿಮಾನಿಗಳು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸಬೇಕು. ನಾವು ಏನು ಬರೀತಾ ಇದ್ದೀವಿ, ಟೀಕೆ ಟಿಪ್ಪಣಿಗಳದೆಲ್ಲವೂ ಕೂಡ ಪಕ್ಕದಲ್ಲಿ. ಯಾರು ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋದಕ್ಕೆ ಟೀಕೆ ಟಿಪ್ಪಣಿಗೆ ಯಾರೂ ಬೇಡ ಅಂದಿಲ್ಲ. ಆದರೆ ಒಂದು ಸಮಾಜದಲ್ಲಿ ಎಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಆ ಸಾಮಾಜಿಕ ಚೌಕಟ್ಟು, ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿಯಾಗಿ ಚರ್ಚೆ ಮಾಡಬೇಕು ಆ ರೀತಿ ಮಾಡಬೇಕು. ಆದರೆ ಪರ್ಸ್ನಲಿ